ಭಾರತೀಯ ನರ್ಸ್ ಒಬ್ಬರಿಗೆ ಯೆಮೆನ್ನಲ್ಲಿ ಮರಣದಂಡನೆಯ ಶಿಕ್ಷೆಯನ್ನು ವಿಧಿಸಲಾಗಿದೆ. ಯೆಮೆನ್ನಲ್ಲಿ ಭಾರತೀಯ ನರ್ಸ್ ಒಬ್ಬರಿಗೆ ಮರಣದಂಡನೆಯನ್ನು ಯಾಕೆ ಕೊಡಲಾಯಿತು? ಅವರು ಮಾಡಿದಂತಹ ತಪ್ಪಾದರೂ ಏನು? ಏನಿದು ಕೇಸ್ ನೋಡೋಣ. ಯೆಮೆನ್ ಅಧ್ಯಕ್ಷ ಕೇರಳದ ನರ್ಸ್ ನಿಮಿಷಾ ಪ್ರಿಯಾ ಅವರಿಗೆ ಮರಣದಂಡನೆಯನ್ನ ಘೋಷಿಸಿದ್ದಾರೆ. ಆದರೆ ಆ ಕೂಡಲೇ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ MEA ನಾವು ಆಕೆಗೆ ಸಾಧ್ಯವಿರುವ, ಅಂದರೆ ಈ ಒಂದು ಏನು ಹೇಳ್ತಾರೆ ಮರಣದಂಡನೆ ಶಿಕ್ಷೆ ಕೊಟ್ಟಿದ್ದಾರಲ್ವ, ಅದರಿಂದ ಹೊರಗೆ ತರಲಿಕ್ಕೆ ನಮ್ಮ ಕೈಲಿ ಸಾಧ್ಯವಾಗುವ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ, ಸಹಾಯವನ್ನು ಕೊಡ್ತೀವಿ ಅಂತ ಹೇಳಿದೆ. ಆದರೆ ಅಷ್ಟು ಒಂದು ಘೋರವಾದ ಶಿಕ್ಷೆಗೆ ನಿಮಿಷಾ ಪ್ರಿಯಾ ಕೊಡಬೇಕು ಅಂತ ಆದರೆ, ನಿಮಿಷಾ ಪ್ರಿಯಾ ಅವರಿಗೆ ಆ ಒಂದು ಶಿಕ್ಷೆನ ಕೊಡಬೇಕು ಅಂತ ಆದರೆ ಅವ್ರು ಮಾಡಿರುವಂತಹ ತಪ್ಪಾದರೂ ಏನು? ಯೆಮೆನ್ನಲ್ಲಿ ಕಠಿಣ ಕಾನೂನುಗಳಂತೂ ಇದ್ದೇ ಇದೆ. ಆ ಕಠಿಣ ಕಾನೂನಿಗೆ ನಿಮಿಷಾ ಪ್ರಿಯಾ ಗುರಿಯಾಗಿದ್ದು ಹೇಗೆ ನೋಡೋಣ. ಸ್ನೇಹಿತರೆ, ಈ ಒಂದು ಪ್ರಕರಣವನ್ನು ನೋಡೋದಾದರೆ ಸ್ವಲ್ಪ ಅವರ ಸ್ಟೋರಿಯನ್ನು ನೋಡಬೇಕು. ಯಾಕೆ ಯೆಮನ್ಗೆ ಹೋದ್ರು ಏನು ಅಂತ ಹೇಳಿ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಕೊಲ್ಲಂಗೋಡ್ನ 36 ವರ್ಷದ ನರ್ಸ್ ನಿಮಿಷಾ ಪ್ರಿಯಾ 2008ರಲ್ಲಿ ತನ್ನ ತಂದೆ ತಾಯಿಗಳಿಗೆ, ಅಂದರೆ ಪೋಷಕರಿಗೆ ಹೆಚ್ಚಿನ ಹಣಕಾಸು ಸಹಾಯವನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದಾಗಿ ಹೊರದೇಶ ಯೆಮನ್ಗೆ ಹೋಗಿದ್ರು. ಅಲ್ಲಿ ಅವರು ಹಲವಾರು ಆಸ್ಪತ್ರೆಗಳಲ್ಲಿ ಕೆಲಸವನ್ನು ಮಾಡಿದ ನಂತರ ಆಕೆಗೆ ಅನ್ನಿಸ್ತು ನಂದೇ ಒಂದು ಕ್ಲಿನಿಕ್ ಇಡಬಹುದು ಅಂತ ಹೇಳಿ. ಆದರೆ ಯೆಮನ್ನಲ್ಲಿ ನೀವು ವ್ಯಾಪಾರವನ್ನು ಮಾಡಬೇಕು ಅಂತ ಆದರೆ ಅಲ್ಲಿನ ಸ್ಥಳೀಯರೊಡನೆ ಶೇರಿಂಗ್ ಅಂದರೆ ಪಾಲುದಾರಿಕೆಯನ್ನು ಮಾಡಲೇಬೇಕು ಅಂತ ಸ್ಥಳೀಯ ಕಾನೂನು ಕಡ್ಡಾಯವಾಗಿ ಹೇಳಿದೆ. ಹೀಗಾಗಿ ಅವರು 2014ರಲ್ಲಿ ಏನು ಮಾಡ್ತಾರೆ ಅಂತ ಅಂದರೆ ತಲಾಲ್ ಅಬ್ದೋ ಮಹದಿ ಎಂಬುವವರನ್ನು ಸಂಪರ್ಕಿಸಿ ಅವರೊಂದಿಗೆ ಪಾಲುದಾರಿಕೆಯಲ್ಲಿ ಕ್ಲಿನಿಕ್ ಅನ್ನು ಪ್ರಾರಂಭಿಸಿದ್ರು. ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಪಾಲುದಾರಿಕೆ ಸರಿ ಬರದೆ ಇಬ್ಬರ ನಡುವೆ ಜಗಳ ಉಂಟಾಯಿತು. ನಂತರ ಏನಾಯಿತು ಅಂತಂದ್ರೆ 2017ರಲ್ಲಿ ಅವರು ಹಣವನ್ನು ದುರುಪಯೋಗ ಪಡಿಸಿಕೊಳ್ಳುವಂತಹ ಪ್ರಯತ್ನಗಳನ್ನು ವಿರೋಧಿಸಿದ ನಂತರ, ಅಂದರೆ ಈ ಅಬ್ದೋದಿ ಮಹದಿಯವರು ದುಡ್ಡನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ನಿಮಿಷ ಅನಿಸಿದ ನಂತರ ನಿಮಿಷ ಮತ್ತು ಆತನ ನಡುವೆ ವಿವಾದ ಹುಟ್ಕೊಳ್ತು. ಅಂದರೆ ಕೆಲವೊಂದು ಘರ್ಷಣೆಗಳು ಪ್ರಾರಂಭವಾಯಿತು. ಆಗ ಪಾಲುದಾರ ಮಹದಿ ವಿರುದ್ಧ ನಿಮಿಷ ಪೊಲೀಸ್ ದೂರನ್ನ ಕೊಟ್ಟರು. ಅವರನ್ನ 2016ರಲ್ಲಿ ಬಂಧಿಸಲಾಯಿತು. ಇನ್ನು ಮಹದಿ ನಿಮಿಷ ಪಾಸ್ಪೋರ್ಟನ್ನು ಇಟ್ಕೊಂಡಿದ್ದ, ವಾಪಸ್ ಕೊಡದೆ ಸತಾಯಿಸ್ತಾ ಇದ್ದ. ಈ ಪಾಸ್ಪೋರ್ಟನ್ನು ವಾಪಸ್ ಪಡಿಬೇಕು ಅಂತ ಹೇಳಿ ಅಮಲು ಬರುವಂತಹ ಒಂದು ಇಂಜೆಕ್ಷನ್ ಅನ್ನ ಮಹದಿಗೆ ಚುಚ್ಚಿದ್ದಾರೆ ಅಂತ ಹೇಳಿ ಹೇಳಲಾಗಿತ್ತು. ಹಾಗೆ ಅಲ್ಲದೆ ಮಿತಿಮೀರಿದ ಡೋಸೇಜ್ ಅನ್ನು ಕೊಟ್ಟು ಆತನ ಸಾವಿಗೂ ಕೂಡ ಈ ನಿಮಿಷ ಕಾರಣವಾದ್ಲು. ನಂತರದಲ್ಲಿ ನಿಮಿಷ ದೇಶದಿಂದ ಪಲಾಯನವನ್ನ ಮಾಡಲಿಕ್ಕೆ ಪ್ರಯತ್ನಿಸಿದಾಗ ಆಕೆಯನ್ನ ಬಂಧಿಸಲಾಯಿತು. ಇನ್ನು 2018ರಲ್ಲಿ ಆಕೆಯನ್ನ ಕೊಲೆ ಆರೋಪಿ ಅಂತ ಹೇಳಿ ಹೇಳಲಾಯಿತು.
ಆದರೆ ನಿಮಿಷ ಕುಟುಂಬದವರು ವಿಚಾರಣಾ ನ್ಯಾಯಾಲಯದ ಆದೇಶದ ವಿರುದ್ಧ ಯೆಮೆನಿ ಸುಪ್ರೀಂ ಕೋರ್ಟ್ ಅನ್ನು ಸಂಪರ್ಕಿಸಿದ್ರು. ಆದರೆ ಅವರ ಮನವಿಯನ್ನ ತಿರಸ್ಕರಿಸಲಾಯಿತು. ಯೆಮೆನ್ನ ಸುಪ್ರೀಂ ಜುಡಿಷಿಯಲ್ ಕೌನ್ಸಿಲ್ ನವೆಂಬರ್ 2023ರಲ್ಲಿ ಮರಣದಂಡನೆಯ ತೀರ್ಪನ್ನ ಎತ್ತಿ ಹಿಡಿದಿದೆ. ಇನ್ನು ಸ್ನೇಹಿತರೆ, ಯೆಮೆನ್ನಲ್ಲಿ ಈ ರೀತಿಯಾದಂತಹ ಕೇಸ್ಗಳಿಗೆ, ಅಂದರೆ ಈ ರೀತಿಯಾದಂತಹ ಪ್ರಕರಣಗಳಿಗೆ ಮರಣದಂಡನೆಯ ಶಿಕ್ಷೆ ಅನ್ನುವಂಥದ್ದು ಇದೆ. ಹಾಗಾಗಿ ಇದು ಇದೀಗ ನಿಮಿಷ ಅವರಿಗೆ ಮರಣದಂಡನೆ ಶಿಕ್ಷೆಯನ್ನು ಘೋಷಿಸಲಾಗಿದೆ. ಆದರೆ ಭಾರತ ಸರ್ಕಾರ ಕೂಡ ಸಹಾಯ ಮಾಡೋದಾಗಿ ಹೇಳಿದೆ. ಏನು ಕೇರಳದಲ್ಲಿ ಅವರ ಕುಟುಂಬ ಕಣ್ಣೀರನ್ನು ಹಾಕ್ತಾ ಇದೆ. ಒಟ್ನಲ್ಲಿ ಈ ಕೇಸ್ಗೆ ಯಾವ ಒಂದು ಎಂಡಿಂಗ್ ಸಿಗುತ್ತೆ, ನಿಮಿಷ ಅವರನ್ನ ಮರಣದಂಡನೆಯ ಶಿಕ್ಷೆಯಿಂದ ಹೊರ ಬರ್ತಾರಾ ನೋಡಬೇಕು.